Rim jhim rim jhim Payal ಬಾಜೆ.
ಸಂಗಮ ಅಂತ ಹೇಳಿದ್ರೆ ತಪ್ಪಿಲ್ಲ. ವೇದಿಕೆಯಲ್ಲಿ ತಂದೆ ತಾಯಿಯನ್ನ ಗೌರವಿಸುವಂತ ಸೌಭಾಗ್ಯ ಎಷ್ಟು ಜನಕ್ಕೆ ಸಿಗತ್ತೆ ಗೊತ್ತಿಲ್ಲ. ಅಂದ್ರೆ ಅಪ್ಪ ಅಮ್ಮನ್ ಋಣ ತೀರ್ಸಕ್ಕಾಗಲ್ಲ, ಆದ್ರೆ ಈ ಥರದ್ ಒಂದ್ ಏನೋ ಮಾಡಿದಾಗ ಒಂದ್ ಸಣ್ಣ ಸಾಸಿವೆ ಕಾಳಿನಷ್ಟು ಒಂದ್ ಸಣ್ಣ ಸಾಸಿವೆ ಕಾಳಿನಷ್ಟು ನಾವು ಋಣ ತೀರಿಸಬಹುದೇನೋ ಅಂತ ಅಂದ್ಕೊಳ್ಬೋದು ಅಷ್ಟೇನೆ. ಹಾಗೆ ಭಗವಂತ ಅಲ್ಲಾಪುರ ಅವರು ಅಂದ್ರೆ ಈ ಇಬ್ಬರು ದಿಗ್ಗಜರ ಮೂಲಕ ತಂದೆ ತಾಯಿಗೊಂದು ಗೌರವ ಕೊಡಿಸೋ ಮೂಲಕ ಆ ಕೃತಜ್ಞತೆಯನ್ನ ಸಲ್ಲಿಸ್ತಾ ಇದ್ದಾರೆ. ಶ್ರೀಯುತ ತಿಪ್ಪಣ್ಣ, ಶ್ರೀಮತಿ ಲಕ್ಷ್ಮೀಬಾಯಿ ಇಬ್ಬರಿಗೂ ಕೂಡ ಧನ್ಯವಾದಗಳು. ನನ್ನ ಬದುಕಿಗೆ ಹೊಸ ಬದುಕು ರೂಪಿಸ್ಕೊಡೋ ನಿಟ್ಟಿನಲ್ಲಿ ಆ ಅತ್ತೆ ನೆರವಾದ್ರು ಅವರ ಮಗಳನ್ನ ಕೊಟ್ಟು ಅಂತ ಹೇಳಿ. ಹಂಗಾಗಿ ಆ ಮತ್ತೊಬ್ಬ ತಾಯಿ ಸಮಾನಳಾದಂತ ಅತ್ತೆಗೆ ಈ ಗೌರವ ಕೊಟ್ಟು ವೇದಿಕೆಯಲ್ಲಿ ವಿಶೇಷವಾದ ಕೃತಜ್ಞತೆಯನ್ನ ಸಲ್ಲಿಸಲಾಗ್ತಾ ಇದೆ. ಆಸೀನರಾಗ್ಬೇಕು. ನೋಡ್ರಿ, ಅವ್ರಿಬ್ರು ಮಧ್ಯದಲ್ಲಿ ಎಷ್ಟೊಂದು ಸೌಜನ್ಯ, ಎಷ್ಟೊಂದು ಆತ್ಮೀಯತೆ. ಇಬ್ರು ತೋರಿಸ್ತಾ ಇದಾರೆ ಕೈನ, ನೀವು ಮೊದ್ಲು ಕೂಡಿ, ನೀವು ಮೊದ್ಲು ಕೂಡಿ ಅಂತ. ಅಂದ್ರೆ ಇಲ್ಲಿ ಯಾರೂ ದೊಡ್ಡವರಲ್ಲ, ಸಂಗೀತ ಗುರುನೇ ದೊಡ್ಡದು ಅನ್ನುವಂಥ ಅವರ ವ್ಯಕ್ತಿತ್ವಕ್ಕೆ ದೊಡ್ಡದೊಂದು ನಮಸ್ಕಾರ ಹೇಳಬೇಕು. ಸೊ ವೇದಿಕೆಯಲ್ಲಿ ಸ್ವರ ತರಂಗ ಸಂಗೀತ ಶಾಲೆ ಅತ್ಯಂತ ಗೌರವದಿಂದ ಶ್ರೀ ಗುರು ಪುಟ್ಟರಾಜ ಸಮ್ಮಾನ್ ಪ್ರಶಸ್ತಿಯನ್ನು ನೀಡಿ ಗೌರವಿಸ್ತಾ ಇದೆ. ಆ ಪ್ರಶಸ್ತಿಯ ಮೌಲ್ಯ ವ್ಯಕ್ತಿಗಳ ಸಾಧನೆ ಅಲ್ಲ, ವ್ಯಕ್ತಿಗಲ್ಲ, ಅದು ಪ್ರಶಸ್ತಿಗೆ ಮಾತ್ರ ಅವರು ಬೆಲೆ ಕಟ್ಟಿದ್ದಾರೆ. ಇಪ್ಪತ್ತೊಂದು ಸಾವಿರ ಜೊತೆ ಕೊಡ್ತಾ ಇದ್ದಾರೆ. ಅವರು ಭಗವಂತ ಅದನ್ನೇ ಹೇಳ್ತಾ ಇದ್ದಾರೆ, ಈ ದಿಗ್ಗಜರಿಗೆ ಬೆಲೆ ಕಟ್ಟಕ್ಕಾಗಲ್ಲ, ಪ್ರಶಸ್ತಿ ನಮಗಾದಷ್ಟು ಇಪ್ಪತ್ತೊಂದು ಸಾವಿರ ಜೊತೆಲಿ ಕೊಡ್ತಾ ಇದ್ದೀವಿ ಅಂತ. ಆ ಇಬ್ಬರನ್ನ ಗೌರವಿಸೋದಕ್ಕೆ ಮುಂದಾಗುವಂತ ಕೆಲಸ ನಾನು ವೇದಿಕೆ ಮೇಲೆ ಈ ಒಂದು ಗೌರವ ಸನ್ಮಾನವನ್ನ ಮಾಡಿಕೊಡೋದಕ್ಕೆ ಸನ್ಮಾನ್ಯ ಶ್ರೀಯುತ ಆರ್ ಬಿ ಬೂದಿಹಾಳ್ ಸರ್ ದಯಮಾಡಿ ವೇದಿಕೆಗೆ ಬರಬೇಕು ಅಂತ ನಾನು ಕೇಳ್ಕೊಳ್ತೀನಿ. ನ್ಯಾಯಮೂರ್ತಿಗಳಾಗಿ ಕೆಲಸ ಮಾಡಿದವರು ಕುಮಾರ್ ಇಬ್ಬರನ್ನೂ ಕೂಡ ವೇದಿಕೆಯಲ್ಲಿ ಗೌರವಿಸೋದು. ವೀರೇಶ್ವರ ಪುಣ್ಯಾಶ್ರಮದ ಪರಂಪರೆಯ ಹಿರಿತನಕ್ಕೆ ಸಾಕ್ಷಿ ಈ ಎರಡೂ ಜೀವಗಳು. ಜೊತೆಗೆ ಆಕಾಶವಾಣಿಯ ಕಲಾವಿದರಾಗಿ ಅತ್ಯುನ್ನತವಾದಂತಹ ಗೌರವ ಒಂದ್ ಕಡೆಯಾದ್ರೆ, ಒಬ್ರು ಆಕಾಶವಾಣಿಯ ನಿಲಯದ ಕಲಾವ ಕಲಾವಿದರಾಗ್ತಾರೆ, ಅದು ಪಂಡಿತ್ ಡಿ ಕುಮಾರ್ ದಾಸ್. ಆದ್ರೆ ಪದ್ಮಶ್ರೀ ಗೌರವವನ್ನು ಪಡೆದಂತ ಪಂಡಿತ್ ವೆಂಕಟೇಶ್ ಕುಮಾರ್ ಅವರು ತನ್ನ ಗುರುಗಳ ಆಣತಿಯಂತೆ, ಗುರುಗಳ ಮಾರ್ಗದರ್ಶನದಂತೆ ಅವರು ಇಡೀ ಸಂಗೀತದ ಬದುಕಿನ ಜೊತೆಗೆ ಪಯಣವನ್ನ ಬೆಳೆಸಿದ್ದು, ಅದು ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗೌರವವನ್ನ ಪಡೆದದ್ದು. ರೀ ಎಷ್ಟು ಸೊಗಸಿದೆ ನೋಡ್ರಿ ರೀ. ಅವರ ಪ್ರಶಸ್ತಿ ಕೊಡೋ ಸಂದರ್ಭದಲ್ಲಿ ವೆಂಕಟೇಶ್ ಕುಮಾರ್ ಸರ್ ಕೈ ಜೋಡಿಸ್ತಾರೆ ಅಂತ ಹೇಳಿದ್ರೆ ಇದಲ್ವೇನ್ರಿ ನಿಜವಾದ ಸಂಗೀತ, ಇದು ನಿಜವಾದ ಮೌಲ್ಯ. ನಿಜವಾಗ್ಲೂ ಬಹಳ ಖುಷಿ ಅನ್ಸತ್ತೆ. ಈ ವ್ಯಕ್ತಿತ್ವಕ್ಕೆ ದೊಡ್ಡ ನಮಸ್ಕಾರಗಳನ್ನ ತಿಳಿಸೋಣ.
ಪದ್ಮಶ್ರೀ ಗೌರವವನ್ನು ಪಡೆದಂತ ಪಂಡಿತ್ ವೆಂಕಟೇಶ್ ಕುಮಾರ್ ಸರ್ಗೆ ಇತ್ತೀಚೆಗಷ್ಟೇ ರಾಜ್ಯ ಸಂಗೀತ ವಿದ್ವಾನ್ ಪ್ರಶಸ್ತಿಯನ್ನ ನೀಡಿ ಕರ್ನಾಟಕ ಸರ್ಕಾರದ ಮೂಲಕ ಗೌರವ ನೀಡಿದ್ರು. ಅಂದ್ರೆ ಎಲ್ಲ ಪ್ರಶಸ್ತಿಗಳು, ರಾಜ್ಯೋತ್ಸವ ಇರ್ಬೋದು, ಬೇರೆ ಎಲ್ಲ ಪ್ರಶಸ್ತಿಗಳು ಬಂದದ್ದು, ಇತ್ತೀಚೆಗೆ ಬಂದಂತ ಆ ಗೌರವ ಇಡೀ ಕರ್ನಾಟಕ ಅಲ್ಲ ವಿಶ್ವವೇ ಸಂಭ್ರಮಿಸಿದೆ. ಅವರಿಗೆ ನಿಜವಾಗ್ಲೂ ಕೊಟ್ಟಿದ್ದು ಅತ್ಯಂತ ಪೂರಕವಾದದ್ದು ಅಂತ. ಆ ಸರ್, ಎಲ್ಲ ಒಟ್ಟೊಟ್ಟಿಗೆ ಇಟ್ಕೊಳಕ್ಕಾಗಲ್ಲ, ಫೋಟೋಗೆ ಯಾವ್ದು ಬೇಕು ಒಳ್ಳೇದ್ ನೀಟಾಗಿ ಅದನ್ನ ತೆಗೆದ್ರೆ ಆಯ್ತು ಅಲ್ವಾ? ಹಣ್ಣಿನ ಬುಟ್ಟಿ ಕೆಳಗಿಟ್ಬಿಡಿ ಸರ್, ಆ ಶೀಲ್ಡ್ ಒಂದು ಕೊಡಿ ಸರ್ ಇಬ್ರು ಕೈಯಲ್ಲಿ. ಡಿ ಕುಮಾರದಾಸ್ ಹಾಗೆ ಪದ್ಮಶ್ರೀ ಗೌರವ, ಹಾಗೆ ಸಂಗೀತದ ರಾಜ್ಯ ಗೌರವ, ಅದುವೇ ವಿದ್ವಾನ್ ಪ್ರಶಸ್ತಿ ಪಡೆದಂತ ಪಂಡಿತ್ ವೆಂಕಟೇಶ್ ಕುಮಾರ್ ಇಬ್ಬರನ್ನೂ ಕೂಡ ಅತ್ಯಂತ ಗೌರವದಿಂದ ಸ್ವರ ತರಂಗ ಸಂಗೀತ ಶಾಲೆ ದಶಮಾನೋತ್ಸವದ ಈ ಸಂದರ್ಭದಲ್ಲಿ ಈ ಪ್ರಶಸ್ತಿ ನೀಡಿ ಹೆಮ್ಮೆಯಿಂದ, ಅಭಿಮಾನದಿಂದ, ಭಕ್ತಿಯಿಂದ ಗೌರವಿಸ್ತಾ ಇದೆ ಈ ಇಬ್ಬರು ದಿಗ್ಗಜರಿಗೆ. ಕೂತ್ಕೊಳ್ಬೋದು, ನೀವೆಲ್ಲರೂ ಕೂತ್ಕೊಳ್ಬೋದು, ಎಲ್ಲರೂ ಕೂತ್ಕೊಳ್ಬೋದು. ಎರಡರ ಕಾಂಬಿನೇಷನ್ ಅಲ್ಲಿ ಅಥವಾ ವಾದ್ಯಗಳೇ ಇದ್ರು ಜುಗಲ್ಬಂದಿ ಆದ್ರೆ ಅಥವಾ ಯಾವುದೇ ಇದ್ರು, ಆದ್ರೆ ಆ ಅನ್ಯೋನ್ಯತೆ ಇಲ್ಲದೆ ಇದ್ರೆ ಆನ್ ಸ್ಟೇಜ್ ಅಲ್ಲಿ ಹಾಡಬೇಕಾದ್ರೆ ಒಬ್ಬೊಬ್ರು ಒಂದೊಂದ್ ದಾರಿ ಹಿಡಿತಾರೆ. ಆದ್ರೆ ಇವರೆಲ್ಲರೂ ಕೂಡ ಅಷ್ಟು ಬ್ಯೂಟಿಫುಲ್ ಕಾಂಬಿನೇಷನ್. ಹಾಗಾಗಿ ತುಂಬಾ ಸುಂದರವಾಗಿ ಬ್ಲೆಂಡ್ ಆದಾಗ ಮಾತ್ರ ನಮಗೆ ಕೇಳೋಕೆ ಚಂದ. ಅಂಥ ಒಂದು ಅದ್ಭುತವಾದಂತಹ ಕಲಾವಿದರ ಸಮೂಹ ಇಲ್ಲಿ ಜೊತೆಯಲ್ಲಿದೆ. ವೇದಿಕೆಯಲ್ಲಿ ಪ್ರೀತಿಯಿಂದ ಗೌರವಿಸ್ತಾ ಇದೀವಿ ಪಂಡಿತ್ ವ್ಯಾಸಮೂರ್ತಿ ಕಟ್ಟಿ ಅವರಿಗೆ, ಅದೇ ರೀತಿಯಾಗಿ ಪಂಡಿತ್ ಕೇಶವ್ ಜೋಶಿ ಅವರಿಗೆ, ಹಾಗೆ ಪಂಡಿತ್ ಗುರುಮೂರ್ತಿ ವೈದ್ಯ ಅವರು, ಹಾಗೆ ವಿದ್ವಾನ್ ವೆಂಕಟೇಶ್ ಪುರೋಹಿತ್ ಅವರಿಗೆ ನಮ್ಮ ಪ್ರೀತಿಯ ವಂದನೆಗಳು. ಸ್ವರತರಂಗ ಸಂಗೀತ ಶಾಲೆಯ ಮೂಲಕ ಈ ಗೌರವ ಸಮ್ಮಾನ. ಒಂದು ಗ್ರೂಪ್ ಫೋಟೋ ಮಾಡೋಣ, ಗ್ರೂಪ್ ಫೋಟೋ ಮಾಡೋಣ. ದೊಡ್ಡತನಕ್ಕೆ ಎಷ್ಟು ನಮಸ್ಕಾರ ಹೇಳಿದ್ರು ಕಡಿಮೆ, ಎಷ್ಟು ಪ್ರೀತಿಯಿಂದ ಜೊತೆಗೆ ನಿಲ್ಲಿಸ್ಕೊಳ್ತಾರೆ ನೋಡಿ. ನಿಜ ಶಾಲೆಯ ಈ ಗೌರವ ಅಂತ ಹೇಳಿದ್ರೆ ಈ ಎಲ್ಲ ಶಿಕ್ಷಕರ ಒಂದು ವಿಶೇಷವಾದಂತ ಕಾಳಜಿ ಮಕ್ಕಳು ಇಲ್ಲಿ ಬೆಳೆಯೋದಕ್ಕೆ, ಕಲಿಯೋದಕ್ಕೆ ಸಾಧ್ಯ. ಒಂದ್ ಫೋಟೋ ಆಗ್ಲಿ ಮ್ಯಾಮ್ ಪ್ಲೀಸ್. ಆಯ್ತ್ರಿ, ಎಲ್ಲ ಆಶೀರ್ವಾದ ತಗೋತಾ ಇದ್ದಾರೆ. ನಿಜವಾಗ್ಲೂ ಆ, ಇಂಥ ಸೌಭಾಗ್ಯ ಎಷ್ಟು ಜನಕ್ಕೆ ಸಿಗತ್ತೆ ನನಗೆ ಗೊತ್ತಿಲ್ಲ, ಖಂಡಿತ ಅವ್ರಿಗೆ ಸಿಗ್ತಾ ಇದೆ. ಕುಮಾರಿ ಅಂಬ್ರಿಣಿ ರೀ, ಏನ್ರಿ ಹಿಂಗ್ ಫೋಟೋ ತೆಗ್ದಿದ್ದೀರಾ? ಈ ಎಲ್ಲ ವಾಲಂಟಿಯರ್ಸ್ಗೆ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀವಿ. Thank you so much. ವೇದಿಕೆ ಕರೆಸ್ಬಿಟ್ಟು ಅವ್ರ ನಮ್ಮ ಜೊತೆಗೆ ಎಷ್ಟು ಪ್ರೀತಿಯಿಂದ, ಆತ್ಮೀಯತೆಯಿಂದ, ಇಡೀ ಪ್ರೀತಿಯ ವಂದನೆಗಳು ಈ ಇಬ್ಬರು ದಿಗ್ಗಜರ ಮೂಲಕ.
ಆ ಆ ಕಾಹೆ ಅಮಕೋದಿ तो तुम काहे अमको दिखा, तो तुम काहे हमको दिखा, तो तुम काहे सा नि द ध नि द रे नि the the रे द ने द ने द ग म म ग म ग रे द म ग ग म ने द ಸ ರೆ ನಿ ಸ ರಿ ನಿ the the ನಿ ಮ ದ ಕ ಮ ದ ನಿ ದ ಸ ನಿ ದ ಮ ಗ ಮ ದ ನಿ ದ ಕ ಹೆ ಅ ಮ ಕೋ ದ ಕಾ ತೋ ತುಮ ಕಾಹೆ ಅ ಮ ಕೋ ದ ಕಾ ತೋ ತುಮ ಕಾಹೆ ಅ ಮ ಕೋ ದ ಕಾ ಸ ನಿ ದ ಮ ಗ ಮ ದ ನಿ ದ ಸ ನಿ ದ ನಿ ದ ದ ನಿ ದ ಮ ದ ನಿ ಗ ಮ ದ ನಿ ಗ ಮ ನಿ ಗ ಮ ದ ನಿ ದ ನಿ ಗ ಮ ದ ನಿ ದ ನಿ ಗ ಮ ದ ನಿ ದ ಕಾಹೆ ಅಮ को दिखा तो तुम काहे अमको दी काहे अमको दी काहे अमको दिखा।